ಸಾಧನೆ ಸಮಾವೇಶ ಮಾಡೋಕ್ಕೆ ಸ ಏನೂ ಸಾಧನೆ ಮಾಡಿಲ್ಲ. ಹೀಗಾಗಿ ಇದು ಕಾಂಗ್ರೆಸ್ಸಿನ ಆಂತರಿಕ ಸಂಘರ್ಷದ ಒಂದು ಶಕ್ತಿ ಪ್ರದರ್ಶನ. ಹಿಂದೇನು ಹಾಸನಲ್ಲಿ ಮಾಡಬೇಕಾಯ್ತು, ಬೇರೆ ಬೇರೆ ಕಡೆ ಮಾಡಬೇಕಾಯ್ತು. ಈಗ ಅದು ಈ ರೀತಿ ಸಾಧನಾ ಸಮಾವೇಶದ ಹೆಸರಿನಲ್ಲಿ ಮೈಸೂರಿನಲ್ಲಿ ಆಗ್ತಿರೋದು ಭಾಳ ಸ್ಪಷ್ಟ. ಮತ್ತು ಈಗಾಗಲೇ ಅವರು ಏನೋ ಒಂದು ಎಕ್ಸಸೈಸ್ ಮಾಡಿದ್ದಾರೆ, ಎಮ್ ಎಲ್ ಎಗಳು ಮತ್ತು ಮಂತ್ರಿಗಳು ಮೀಟಿಂಗ್ ಮಾಡುವಂಥದ್ದು, ಅದಕ್ಕೆ ಸಾಕಷ್ಟು ಆಕ್ಷೇಪಗಳು ಇವತ್ತು ಹೊರಗೆ ಬರ್ತಾ ಇದೆ. ಹೀಗಾಗಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿದೆ. ಇದು ಏನು ಆಂತರಿಕವಾಗಿರೋ ಸಂಘರ್ಷ ಮುಂದುವರಿತಾ ಇದೆ, ಯಾವುದೂ ಫುಲ್ ಸ್ಟಾಪ್ ಇಲ್ಲ. ಹೈಕಮಾಂಡ್ ಎಲ್ಲಿವರೆಗೂ ಸ್ಪಷ್ಟತೆ ಕೊಡೋದಿಲ್ವೋ ಇದು ಮುಂದುವರಿತಿದೆ. ಮತ್ತು ಹೈಕಮಾಂಡ್ಗೂ ಈಗ ಗೊಂದಲ ಬೇಕಾಗಿದೆ ಅಂತ ಅನಿಸ್ತಾ ಇದೆ.
ಕುರ್ಚಿಗಾಗಿ ಶಕ್ತಿ ಪ್ರದರ್ಶನ ನಡೀತಾ ಇದೆ.
ಆಗಲೇ ಹೇಳಿದೆ, ಮತ್ತು ಬೇರೆ ರೀತಿ
ಸರ್, ಈಗ ಯತ್ನಾಳ್ ಅವ್ರದ್ದು ಏನಾದ್ರು ಗರ್ ವಾಪಸಿ ಆಗ್ತಾರೆ ಸರ್? ಯಾಕಂದ್ರೆ ನಿನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಖಾತೆಯಲ್ಲಿ ಹಂಚ್ಕೊಂಡಿದ್ದಾರೆ, ನಾನು ಗುಡ್ News ಅನ್ನ ಕೊಡ್ತೀನಿ ಅನ್ನೋದನ್ನ.
ಅದು ಗೊತ್ತಿಲ್ಲ ನನಗೆ, ಅವ್ರಿಗೆ ಕೇಳಬೇಕು.
Sir, Sharavati Panchamasali
sir, Sharavati ಇದ್ರೊಳಗಡೆ
ಇಲ್ಲ ನೋಡಿ, ಪಂಪ್ ಸ್ಟೋರೇಜು ಅದು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಎರಡು ಸಾವಿರ ಮೆಗಾವ್ಯಾಟ್ ಉತ್ಪಾದನೆ ಮಾಡೋದಿದೆ. ಪ್ರಶ್ನೆ ಏನು, ಅರಣ್ಯ ಅಲ್ಲಿ ಒಂದು ಸುಮಾರು ಮೂವತ್ತೆಂಟು ಹೆಕ್ಟರ್ ಪ್ರದೇಶ ಏನು ಹೋಗ್ತಾ ಇದೆ, ಅದ್ರ ಬದಲು ಬೇರೆ ಅರಣ್ಯ ಕೊಟ್ಟು ಅಷ್ಟು ಅರಣ್ಯ ಬೆಳೆಸಬೇಕು ಮತ್ತು ಅಲ್ಲಿನೂ ಸುತ್ತಲೂ ಅರಣ್ಯ ಏನಿದೆ ಇತರ ಅರಣ್ಯಗಳನ್ನು ಕಾಪಾಡಬೇಕು. ಈಗಾಗಲೇ ಕೆಲವು ಷರತ್ತುಗಳ ಒಂದಿಗೆ ಕ್ಲಿಯರೆನ್ಸ್ ಸಿಕ್ಕಿದೆ, ಆ ಷರತ್ತನ್ನು ಪಾಲನೆ ಮಾಡಿ ಮಾಡಬೇಕು ಅಷ್ಟೇ.
ಸರ್, ಈಗ
ಸರ್, ಸಿಗಂದೂರು ಸೇತುವೆ ಏನ್ ಲೋಕಾರ್ಪಣೆ ಆಯ್ತು ಸರ್, ಅಲ್ಲಿ ಆ, ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಆರೋಪ.
ಶಿಷ್ಟಾಚಾರ ಯಾವುದು ಉಲ್ಲಂಘನೆ ಆಗಿಲ್ಲ,
ಅಲ್ಲ, ಕರೀಲಿಲ್ಲ.
ಸರ್, ಪಂಚಮಸಾಲಿ ಸ್ವಾಮೀಜಿ ಮಠಕ್ಕೆ ಬೀಗ ಹಾಕಿರುವಂತದ್ದು ಸರ್, ಹೋರಾಟವನ್ನು ಹತ್ತಿಕೊಂಡು Sir, K M K M
ಅದ ಅದರ ಬಗ್ಗೆ ನನ್ನ ಕಮೆಂಟ್.
ಯಾವ್ದು?